ಎಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬ ಕ್ರೈಸ್ತರ ಮನಸ್ಸಿನಲ್ಲೂ ಇರುವ ಒಂದು ಮುಖ್ಯ ಪ್ರಶ್ನೆಯನ್ನು ಇಂದು ನಾವು ತೆಗೆದುಕೊಂಡಿದ್ದೇವೆ. ಚರ್ಚ್ಗಳಲ್ಲಿ ಆರಾಧನೆಯ ನಂತರ ಬೋಧಕರು ಅಥವಾ ಪಾಸ್ಟರ್ಗಳು ಕಾಣಿಕೆ ಮತ್ತು ದಶಮಭಾಗವನ್ನು ಕೊಡಿ ಎಂದು ಯಾಕೆ ಹೇಳುತ್ತಾರೆ? ಇದು ಕೇವಲ ಚರ್ಚ್ನ ಹಣಕಾಸಿನ ಅಗತ್ಯತೆನಾ ಅಥವಾ ಈ ವಿಷಯದ ಕುರಿತು ದೇವರ ವಾಕ್ಯವಾದ ಪವಿತ್ರ ಬೈಬಲ್ನಲ್ಲಿ ಏನಾದರೂ ನಿರ್ದಿಷ್ಟವಾದ ಆಜ್ಞೆ, ನಿಯಮ ಅಥವಾ ತತ್ವ ಇದೆಯೇ? ದೇವರ ಮಕ್ಕಳೇ, ಈ ವಿಷಯವನ್ನು ನಾವು ಕೇವಲ ಮನುಷ್ಯರ ದೃಷ್ಟಿಕೋನದಿಂದ ನೋಡದೆ ಬೈಬಲಿನ ಆಳವಾದ ಸತ್ಯದ ಮೂಲಕ ಅಧ್ಯಯನ ಮಾಡೋಣ. ಈ ಐದು ನಿಮಿಷಗಳಲ್ಲಿ ನಾವು ಕಾಣಿಕೆ ಮತ್ತು ದಶಮಭಾಗದ ನಡುವೆ ವ್ಯತ್ಯಾಸ, ಅವುಗಳ ಉದ್ದೇಶ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಕ್ರಿಸ್ತನ ಅನುಯಾಯಿಗಳಾದ ನಮಗೆ ಅದರ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳೋಣ. ಭಾಗ ಒಂದು: ಕಾಣಿಕೆ (Offering) ಮತ್ತು ದಶಮಭಾಗ (ಟೈಥ್ಸ್) ಅಥವಾ ಮತ್ತು ವ್ಯತ್ಯಾಸ. ಮೊದಲಿಗೆ ದಶಮಭಾಗ ಮತ್ತು ಕಾಣಿಕೆ ಎಂಬ ಎರಡು ಪದಗಳ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಬೇಕು. ಒಂದು. ದಶಮಭಾಗ, ದ ಟೈಥ್ ಅರ್ಥ. ದಶಮಭಾಗ ಎಂದರೆ ಹತ್ತನೆಯ ಒಂದು ಭಾಗ. ಬೈಬಲ್ನಲ್ಲಿ ನಮ್ಮ ಆದಾಯದ, ಬೆಳೆಗಳ ಅಥವಾ ಸಂಪಾದನೆಯ ಹತ್ತನೇ ಒಂದು ಭಾಗವನ್ನು ದೇವರಿಗೆ ಪ್ರತ್ಯೇಕಿಸಿ ಕೊಡುವುದಕ್ಕೆ ದಶಮಭಾಗ ಎಂದು ಕರೆಯಲಾಗಿದೆ. ಬೈಬಲ್ ಆಧಾರ ಲೇವಿಕಾಂಡ ಇಪ್ಪತ್ತೇಳು ಮೂವತ್ತು ಹೇಳುತ್ತದೆ, ನೆಲದ ದಶಮಭಾಗವೆಲ್ಲ, ಅದು ಹೊಲದ ಬೀಜವೇ ಆಗಲಿ ಮರದ ಫಲವೇ ಆಗಲಿ, ಯೆಹೋವನಿಗೆ ಸೇರಿದ್ದು, ಅದು ಯೆಹೋವನಿಗೆ ಪವಿತ್ರವಾದದು. ಇದು ಒಂದು ನಿರ್ದಿಷ್ಟವಾದ ಶೇಕಡಾವಾರು, ಹತ್ತು ಪರ್ಸೆಂಟ್. ಎರಡು. ಕಾಣಿಕೆ, the offering. ಇದರ ಅರ್ಥ. ಕಾಣಿಕೆ ಎಂದರೆ ದಶಮಭಾಗದ ಹೊರತಾಗಿ ನಾವು ಸ್ವ ಇಚ್ಛೆಯಿಂದ ಕೊಡುವ ಯಾವುದೇ ಕೊಡುಗೆ. ಇದಕ್ಕೆ ಯಾವುದೇ ನಿರ್ದಿಷ್ಟ ಮಿತಿ ಇರುವುದಿಲ್ಲ. ಇದು ಪ್ರೀತಿ, ಕೃತಜ್ಞತೆ ಮತ್ತು ಉದಾರತೆಯ ಸಂಕೇತವಾಗಿದೆ. ಬೈಬಲ್ ಆಧಾರ ವಿಮೋಚನಾಕಾಂಡ ಮೂವತ್ತೈದು ಐದರಲ್ಲಿ ಮೋಶೆ ಹೇಳುತ್ತಾನೆ, ನಿಮ್ಮಲ್ಲಿ ಪ್ರತಿಯೊಬ್ಬನು ಮನಃಪೂರ್ವಕವಾಗಿ ಕಾಣಿಕೆಯನ್ನು ತಂದು ಯೆಹೋವನಿಗೆ ಸಮರ್ಪಿಸಲಿ. ಕಾಣಿಕೆ ನಮ್ಮ ಮನಸ್ಸಿನಲ್ಲಿ ಉದಾರತೆಯನ್ನು ತೋರಿಸುತ್ತದೆ. ಅದು ದಶಮಭಾಗಕ್ಕಿಂತ ಹೆಚ್ಚು ಇರಬಹುದು ಅಥವಾ ಇರದಿರಬಹುದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ದಶಮಭಾಗವು ಒಂದು ಕಡ್ಡಾಯ ತತ್ವವಾಗಿ ಹಳೆಯ ಒಡಂಬಡಿಕೆಯಲ್ಲಿತ್ತು, ಆದರೆ ಕಾಣಿಕೆ ಯಾವಾಗಲೂ ಸ್ವ ಇಚ್ಛೆಯ ವಿಷಯವಾಗಿತ್ತು. ಭಾಗ ಎರಡು: ಹಳೆಯ ಒಡಂಬಡಿಕೆಯಲ್ಲಿ ದಶಮಭಾಗದ ಉದ್ದೇಶವೇನು?
The Old Testament Prophecy. ದೇವರು ಇಸ್ರಾಯೇಲ್ಯರಿಗೆ ದಶಮಭಾಗವನ್ನು ಏಕೆ ಆಜ್ಞಾಪಿಸಿದನು? ಇದರ ಹಿಂದೆ ಮೂರು ಪ್ರಮುಖ ಉದ್ದೇಶಗಳಿವೆ. ಒಂದು, ಯಾಜಕರು ಮತ್ತು ಲೇವಿಯರ ಪೋಷಣೆ. ದೇವರು ಲೇವಿಯ ಕುಲದವರಿಗೆ ಇಸ್ರಾಯೇಲ್ ದೇಶದಲ್ಲಿ ಯಾವುದೇ ಭೂಮಿಯನ್ನು ಕೊಟ್ಟಿರಲಿಲ್ಲ. ಅವರ ಕೆಲಸ ಏನಾಗಿತ್ತು? ದೇವಸ್ಥಾನದ ಸೇವೆ, ಆರಾಧನೆಯ ನೇತೃತ್ವ ಮತ್ತು ಜನರಿಗೆ ದೇವರ ವಾಕ್ಯವನ್ನು ಕಲಿಸುವುದು. ಯಾಜಕಕಾಂಡ ಹದಿನೆಂಟು ಇಪ್ಪತ್ತೊಂದು ಹೇಳುತ್ತದೆ, ಇಸ್ರಾಯೇಲ್ಯರು ನನಗೆ ಅರ್ಪಿಸುವ ದಶಮ ಭಾಗವನ್ನೆಲ್ಲ ನಾನು ಲೇವಿಯರಿಗೆ ಸ್ವಾಸ್ತ್ಯವಾಗಿ ಕೊಟ್ಟಿದ್ದೇನೆ. ಅವರು ಸಭೆಯ ಗುಡಾರದ ಕೆಲಸದ ವಿಷಯದಲ್ಲಿ ಮಾಡುವ ಸೇವೆಗೆ ಅದು ಪ್ರತಿಫಲವಾಗಿರುವುದು. ಅಂದರೆ ದಶಮಭಾಗವು ಆ ಕಾಲದ ಪೂರ್ಣಕಾಲದ ದೇವರ ಸೇವಕರ ಜೀವನೋಪಾಯಕ್ಕಾಗಿತ್ತು. ಎರಡು, ದೇವರ ಮನೆಯ ನಿರ್ವಹಣೆ. ದೇವರ ಆಲಯದ ಅಥವಾ ಗುಡಾರದ ನಿರ್ವಹಣೆ, ದುರಸ್ತಿ ಮತ್ತು ಅಲ್ಲಿ ನಡೆಯುವ ಧಾರ್ಮಿಕ ಚಟುವಟಿಕೆಗಳಿಗೆ ಹಣ ಬೇಕಾಗಿತ್ತು. ಮಲಾಕಿ ಮೂರು ಹತ್ತರ ಪ್ರಸಿದ್ಧ ವಚನ ಇಲ್ಲಿದೆ. ಯಾವ ಮನುಷ್ಯನು ದೇವರನ್ನು ಸುಲುಕೊಳ್ಳುವನೋ, ಆದರೂ ನೀವು ನನ್ನನ್ನು ಸುಲುಕೊಳ್ಳುತ್ತೀರಿ. ಹೀಗಿರುವಾಗ ದಶಮ ಭಾಗಗಳನ್ನು, ಕಾಣಿಕೆಗಳನ್ನು ದೇವಸ್ಥಾನದ ಭಂಡಾರಕ್ಕೆ ತಂದು ಇಡಿರಿ. ಆಗ ನನ್ನ ಆಲಯದಲ್ಲಿ ಆಹಾರವಿರುವುದು ಮತ್ತು ನಾನು ಪರಲೋಕದ ಕಿಟಕಿಗಳನ್ನು ತೆರೆದು ನಿಮಗೆ ವಿಪುಲವಾದ ಆಶೀರ್ವಾದವನ್ನು ಸುರಿಸುವೆನೋ ಇಲ್ಲವೋ ಎಂದು ನನ್ನನ್ನು ಪರೀಕ್ಷಿಸಿ ನೋಡಿರಿ ಎಂದು ಸೈನ್ಯಾಧೀಶ್ವರನಾದ ಯೆಹೋವನು ಅನ್ನುತ್ತಾನೆ. ಇದು ದಶಮಭಾಗ ಕೊಡದಿರುವುದು ದೇವರನ್ನು ಸುಲುಕೊಳ್ಳುವಂಥದ್ದು ಎಂದು ಹೇಳುತ್ತದೆ ಮತ್ತು ನಂಬಿಗಸ್ತಿಕೆಗೆ ಆಶೀರ್ವಾದವನ್ನು ವಾಗ್ದಾನ ಮಾಡುತ್ತದೆ. ಪ್ರಶ್ನೆ ಮೂರು, ಬಡವರ ಮತ್ತು ಅನಾಥರ ಪೋಷಣೆ. ದ್ವಿತೀಯ ಕಾಂಡ ಇಪ್ಪತ್ತಾರು ಹನ್ನೆರಡರ ಪ್ರಕಾರ ಪ್ರಕಾರ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಕೊಡುತ್ತಿದ್ದ ದಶಮಭಾಗವನ್ನು ಪರದೇಶದವರು, ಅನಾಥರು ಮತ್ತು ವಿಧವೆಯರಿಗಾಗಿ ಉಪಯೋಗಿಸಲಾಗುತ್ತಿತ್ತು. ದೇವರಿಗೆ ಕೊಡುವಿಕೆಯು ಕೇವಲ ದೇವಸ್ಥಾನಕ್ಕೆ ಸೀಮಿತವಾಗಿರದೆ ಸಮಾಜದಲ್ಲಿನ ಬಡವರ ಅಗತ್ಯತೆಗಳನ್ನು ಪೂರೈಸುವುದಕ್ಕೂ ಉದ್ದೇಶಿಸಲಾಗಿತ್ತು. ಭಾಗ ಮೂರು, ಯೇಸು ಮತ್ತು ಹೊಸ ಒಡಂಬಡಿಕೆಯ ಸಿದ್ಧಾಂತ. ನಾವು ಈಗ ಒಡಂಬಡಿಕೆಯ ನ್ಯೂ ಟೆಸ್ಟ್ಮೆಂಟ್ ಅಡಿಯಲ್ಲಿ ಜೀವಿಸುತ್ತಿದ್ದೇವೆ. ಹಾಗಾದರೆ ಹಳೆಯ ನಿಯಮದ ದಶಮಭಾಗದ ಕಾಯ್ದೆ ಇಂದಿಗೂ ಕ್ರೈಸ್ತರಿಗೆ ಕಡ್ಡಾಯವೇ? ಒಂದು, ಯೇಸುವಿನ ಬೋಧನೆ, ಧರ್ಮಶಾಸ್ತ್ರ ಮತ್ತು ಹೃದಯ. ಯೇಸು ದಶಮಭಾಗವನ್ನು ಸಂಪೂರ್ಣವಾಗಿ ನಿರಾಕರಿಸಲಿಲ್ಲ, ಆದರೆ ಅದಕ್ಕಿಂತ ಮುಖ್ಯವಾದದ್ದನ್ನು ಒತ್ತಿ ಹೇಳಿದನು.
ಮತ್ತಾಯ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು. ಕಪಟಿಗಳಾದ ಶಾಸ್ತ್ರಿಗಳೇ, ಫರಿಸಾಯರೇ, ನಿಮಗೆ ಅಯ್ಯೋ, ನೀವು ಪುದೀನ, ಸೋಂಪು, ಜೀರಿಗೆಗಳಲ್ಲಿ ದಶಮಭಾಗ ಕೊಡುತ್ತೀರಿ, ಆದರೆ ಧರ್ಮಶಾಸ್ತ್ರದಲ್ಲಿ ಬಹು ಪ್ರಾಮುಖ್ಯವಾದ ನ್ಯಾಯ, ಕರುಣೆ ಮತ್ತು ನಂಬಿಕೆಗಳನ್ನು ಬಿಟ್ಟುಬಿಟ್ಟಿದ್ದೀರಿ. ಇವುಗಳನ್ನು ಮಾಡುವುದು ನಿಮಗೆ ಯುಕ್ತವಾಗಿತ್ತು, ಅವುಗಳನ್ನು ಬಿಡಬಾರದಿತ್ತು. ಯೇಸು ದಶಮಭಾಗ ಕೊಡುವುದನ್ನು ಮುಂದುವರಿಸಬೇಕೆಂದು ಹೇಳಿದರೂ ನಮ್ಮ ಹೃದಯದಲ್ಲಿನ ನ್ಯಾಯ, ಕರುಣೆ ಮತ್ತು ನಂಬಿಕೆಯೇ ಮುಖ್ಯ ಎಂದು ಸ್ಪಷ್ಟಪಡಿಸಿದನು. ಎರಡು. ಯೇಸು ವಿಧವೆಯ ಕಾಣಿಕೆ. ಲೂಕ ಇಪ್ಪತ್ತೊಂದು ಒಂದು ನಾಲ್ಕರಲ್ಲಿ ಯೇಸು ಒಬ್ಬ ಬಡ ವಿಧವೆಯ ಕಥೆಯನ್ನು ಹೇಳುತ್ತಾನೆ. ಶ್ರೀಮಂತರು ತಮ್ಮ ಐಶ್ವರ್ಯದಲ್ಲಿ ದೊಡ್ಡ ಕಾಣಿಕೆಗಳನ್ನು ಹಾಕಿದರು, ಆದರೆ ಆ ವಿಧವೆ ತನಗಿದ್ದ ಎರಡನೇ ನಯಾಪೈಸೆಗಳನ್ನು ಹಾಕಿದಳು. ಯೇಸು ಹೇಳಿದನು, ಈ ಬಡ ವಿಧವೆಯು ಎಲ್ಲರಿಗಿಂತ ಹೆಚ್ಚಾಗಿ ಹಾಕಿದ್ದಾಳೆ. ದೇವರು ಕೊಡುಗೆಯ ಪ್ರಮಾಣಕ್ಕಿಂತ ಹೆಚ್ಚಾಗಿ ಕೊಡುವವನ ಮನಸ್ಸು ಮತ್ತು ತ್ಯಾಗದ ಗುಣವನ್ನು ನೋಡುತ್ತಾನೆ ಎಂಬುದು ಇದರ ಸಾರಾಂಶ. ಮೂರು. ಪೌಲನ ಬೋಧನೆ, ಉದಾರತೆ ಮತ್ತು ಸಂತೋಷ. ಹೊಸ ಒಡಂಬಡಿಕೆಯ ಮುಖ್ಯ ತತ್ವವೆಂದರೆ ಕಡ್ಡಾಯ ನಿಯಮವಲ್ಲ, ಬದಲಿಗೆ ಪ್ರೀತಿಯಿಂದ ಕೊಡುವ ಉದಾರ ಮನಸ್ಸು. ಎರಡು ಕೊರಿಂಥ ಒಂಬತ್ತು ಏಳು ಅಪೊಸ್ತಲನಾದ ಪೌಲನು ಬೋಧಿಸುತ್ತಾನೆ, ಪ್ರತಿಯೊಬ್ಬನು ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಒತ್ತಾಯದಿಂದಾಗಲಿ ಕೊಡಬಾರದು, ಯಾಕಂದರೆ ಉಲ್ಲಾಸವಾಗಿ ಕೊಡುವವನನ್ನು ದೇವರು ಪ್ರೀತಿಸುತ್ತಾನೆ. ಇದು ದಶಮಭಾಗದ ಹತ್ತು ಪರ್ಸೆಂಟ್ ಶೇಕಡಾವಾರು ಮಿತಿಯನ್ನು ಮೀರಿ ಸಂತೋಷದಿಂದ ಮತ್ತು ನಮ್ಮ ಶಕ್ತಿಯ ಅನುಸಾರವಾಗಿ ಕೊಡುವ ಒಂದು ಕರೆ. ಕೊಡುವಿಕೆಯು ಆರಾಧನೆಯ ಒಂದು ಭಾಗವಾಗಬೇಕು. ಭಾಗ ನಾಲ್ಕು. ಪಾಸ್ಟರ್ಗಳು ಯಾಕೆ ಕೇಳುತ್ತಾರೆ? ಈಗ ನಾವು ನೇರವಾಗಿ ಬಳಕೆದಾರರ ಪ್ರಶ್ನೆಗೆ ಉತ್ತರಿಸೋಣ. ಪಾಸ್ಟರ್ಗಳು ಯಾಕೆ ಚರ್ಚ್ನಲ್ಲಿ ಕಾಣಿಕೆಗಳನ್ನು ಕೊಡಿ ಎಂದು ಕೇಳುತ್ತಾರೆ? ಉತ್ತರ ಸರಳವಾಗಿದೆ. ಚರ್ಚ್ನ ಆಧುನಿಕ ಕಾರ್ಯಾಚರಣೆಯು ಹಳೆಯ ಒಡಂಬಡಿಕೆಯ ಅದೇ ಮೂಲಭೂತ ಉದ್ದೇಶಗಳ ಮೇಲೆ ನಿಂತಿದೆ. ಒಂದು. ಸೇವಕರ ಪೋಷಣೆ. ಹಳೆಯ ಒಡಂಬಡಿಕೆಯಲ್ಲಿ ಲೇವಿಯರು ಇರುತ್ತಿದ್ದರು. ಹೊಸ ಒಡಂಬಡಿಕೆಯಲ್ಲಿ ದೇವರ ವಾಕ್ಯವನ್ನು ಬೋಧಿಸುವ ಮತ್ತು ಆತ್ಮಿಕವಾಗಿ ಮುನ್ನಡೆಸುವ ಪೂರ್ಣಕಾಲದ ಪಾಸ್ಟರ್ಗಳು, ಮಿಷನರಿಗಳು ಮತ್ತು ಇತರ ಸೇವಕರು ಇರುತ್ತಾರೆ. ಒಂದು ತಿಮೊಥೆ ಐದು ಹದಿನೆಂಟರಲ್ಲಿ ಪೌಲನು ಹೇಳುತ್ತಾನೆ, ಪ್ರಯಾಸಪಡುವ ಸಭಾಧ್ಯಕ್ಷನು ಎರಡರಷ್ಟು ಗೌರವಕ್ಕೆ ಪಾತ್ರನು. ದೇವರ ಸೇವೆಯಲ್ಲಿ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಮುಡಿಪಾಗಿಟ್ಟವರನ್ನು ಬೆಂಬಲಿಸುವುದು ಸಭೆಯ ಕರ್ತವ್ಯವಾಗಿದೆ.
ಎರಡು, ಸಭೆಯ ವೆಚ್ಚಗಳು ಮತ್ತು ನಿರ್ವಹಣೆ. ಚರ್ಚ್ ಕಟ್ಟಡದ ಬಾಡಿಗೆ ಅಥವಾ ನಿರ್ವಹಣೆ, ವಿದ್ಯುತ್ ಬಿಲ್, ನೀರಿನ ಬಿಲ್, ಧ್ವನಿ ಉಪಕರಣಗಳು ಮತ್ತು ಇತರ ಎಲ್ಲ ಸೌಲಭ್ಯಗಳಿಗೆ ಹಣ ಬೇಕಾಗುತ್ತದೆ. ಈ ಖರ್ಚುಗಳನ್ನು ಸಭೆಯ ಸದಸ್ಯರು ನೀಡುವ ದಶಮಭಾಗ ಮತ್ತು ಕಾಣಿಕೆಗಳಿಂದಲೇ ನಿರ್ವಹಿಸಲಾಗುತ್ತದೆ. ಮೂರು, ಸುವಾರ್ತೆ ಮತ್ತು ಸಾಮಾಜಿಕ ಸೇವೆ. ಚರ್ಚ್ನ ಕೆಲಸ ಕೇವಲ ನಾಲ್ಕು ಗೋಡೆಗಳೊಳಗೆ ಸೀಮಿತವಾಗಿಲ್ಲ. ಕಾಣಿಕೆಗಳು ಬಡವರಿಗೆ ಸಹಾಯ ಮಾಡಲು, ಮಿಷನ್ ಕ್ಷೇತ್ರಗಳಿಗೆ ಕಳುಹಿಸಲು, ಅನಾಥಾಲಯಗಳನ್ನು ನಡೆಸಲು ಮತ್ತು ಕಷ್ಟದಲ್ಲಿರುವವರಿಗೆ ನೆರವು ನೀಡಲು ಸಹಾಯ ಮಾಡುತ್ತವೆ. ಅಪೊಸ್ತಲರ ಕೃತ್ಯಗಳು ನಾಲ್ಕು ಮೂವತ್ತ್ನಾಲ್ಕು ಮೂವತ್ತೈದರಲ್ಲಿ ಆದಿಮ ಕ್ರೈಸ್ತರು ತಮ್ಮ ಸಂಪಾದನೆಯನ್ನು ಹಂಚಿಕೊಂಡು ಅಗತ್ಯವುಳ್ಳವರಿಗೆ ಸಹಾಯ ಮಾಡುತ್ತಿದ್ದರು ಎಂದು ತಿಳಿಸುತ್ತದೆ. ಈ ತತ್ವ ಇಂದಿಗೂ ಮುಂದುವರಿದಿದೆ. ನಾಲ್ಕು, ಹೃದಯವನ್ನು ದೇವರಿಗೆ ಸಮರ್ಪಿಸುವುದು. ಕೊಡುವಿಕೆಯು ಕೇವಲ ಹಣದ ವಿಷಯವಲ್ಲ, ಅದು ನಮ್ಮ ಹೃದಯದ ಭಕ್ತಿಯನ್ನು ತೋರಿಸುತ್ತದೆ. ಮತ್ತಾಯ ಆರು ಇಪ್ಪತ್ತೊಂದರ ಯೇಸು ಹೇಳುತ್ತಾನೆ, ನಿನ್ನ ಸಂಪತ್ತು ಎಲ್ಲಿದೆಯೋ ಅಲ್ಲಿಯೇ ನಿನ್ನ ಹೃದಯವೂ ಇರುವುದು. ದೇವರ ಕೆಲಸಕ್ಕಾಗಿ ನಾವು ಕೊಡುವಾಗ ನಮ್ಮ ಹೃದಯ ಮತ್ತು ಸಂಪತ್ತು ಎರಡನ್ನೂ ನಾವು ದೇವರಿಗೆ ಸಮರ್ಪಿಸುತ್ತೇವೆ. ಮುಕ್ತಾಯ ಮತ್ತು ಪ್ರಾರ್ಥನೆ. ಈ ದಿನ ಈ ಅಧ್ಯಯನದಿಂದ ಕಾಣಿಕೆ ಮತ್ತು ದಶಮಭಾಗದ ವಿಷಯವು ಪಾಸ್ಟರ್ಗಳ ವೈಯಕ್ತಿಕ ಬಯಕೆಗಿಂತ ಹೆಚ್ಚಾಗಿ ದೇವರ ವಾಕ್ಯದಲ್ಲಿ ಆಳವಾಗಿ ಬೇರೂರಿರುವ ಒಂದು ತತ್ವ ಎಂದು ನಾವು ನೋಡಿದ್ದೇವೆ. ದೇವರು ನಮ್ಮಿಂದ ನಿರೀಕ್ಷಿಸುವುದು ಕೇವಲ ಹತ್ತು ಪರ್ಸೆಂಟ್ ಅಲ್ಲ, ಆತನು ನಮ್ಮ ಉದಾರ ಹೃದಯವನ್ನು, ಸಂತೋಷದ ಮನಸ್ಸನ್ನು ಮತ್ತು ಪ್ರೀತಿಯಿಂದ ಕೂಡಿರುವ ತ್ಯಾಗದ ಮನೋಭಾವವನ್ನು ನಿರೀಕ್ಷಿಸುತ್ತಾನೆ. ನಾವು ಕೊಡುವುದರಿಂದ ನಮ್ಮನ್ನೇ ಆಶೀರ್ವಾದಿಸಲು ದೇವರು ಒಂದು ಮಾರ್ಗವನ್ನು ತೆರೆಯುತ್ತಾನೆ. ನೀವು ಕಾಣಿಕೆ ಕೊಡುವಾಗ ಅದು ಚರ್ಚ್ಗೆ ಹೋಗುವ ಹಣ ಎಂದು ಭಾವಿಸಬೇಡಿ. ಬದಲಿಗೆ ನಿಮ್ಮ ಆರಾಧನೆಯ ಒಂದು ಭಾಗವಾಗಿ ಅದನ್ನು ದೇವರಿಗೆ ಸಮರ್ಪಿಸಿ. ಪ್ರಾರ್ಥನೆ ಇಪ್ಪತ್ತೆಂಟು ಮೂವತ್ತು. ಕರುಣಾಮಯಿ ತಂದೆಯೇ, ನೀನು ನಮಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಿನ್ನ ವಾಕ್ಯದ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ನಾವು ದಶಮಭಾಗ ಮತ್ತು ಕಾಣಿಕೆಯನ್ನು ಕೊಡುವಾಗ ಅದು ನಮ್ಮ ಹೃದಯದ ಪ್ರೀತಿ ಮತ್ತು ಉಲ್ಲಾಸದ ಸಮರ್ಪಣೆಯಾಗಲಿ. ನಿನ್ನ ರಾಜ್ಯಕ್ಕಾಗಿ ಮತ್ತು ನಿನ್ನ ಸೇವಕರಿಗಾಗಿ ಧಾರಾಳವಾಗಿ ಕೊಡಲು ನಮಗೆ ಸಹಾಯ ಮಾಡು. ಯೇಸುವಿನ ಹೆಸರಿನಲ್ಲಿ ಬೇಡುತ್ತೇವೆ, ಆಮೇನ್. ಇಂದಿನ ವಿಡಿಯೋ ನಿಮಗೆ ಸಹಾಯಕವಾಯಿತೆಂದು ಭಾವಿಸುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ಭೇಟಿಯಾಗೋಣ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಆಮೇನ್.